ಇಂಥ ಕ್ರಿಮಿನಲ್ ವ್ಯಕ್ತಿಗಳು ಸರ್ ತಮ್ಮ ಸ್ನೇಹಿತರಾಗಿದ್ದರು ಅನ್ನೋದನ್ನ ಪಶ್ಚಾತ್ತಾಪ ಇದೆಯಾ ಅಂತ ಸರ್?
ನೋಡ್ರಿ, ನಾನು ಯಾವತ್ತೂ ಕೂಡ ಒಳ್ಳೆಯದನ್ನು ಬಯಸೋನು, ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸೋನಲ್ಲ. ಆದರೆ ಯಾರಿಗೂ ಎದುರ್ಕೊಳ್ಳೋವಂಥ ಪರಿಸ್ಥಿತಿನಲ್ಲಿ ನಾವಿಲ್ಲ. ಎಂಥದ್ದೇ ಸಂದರ್ಭ ಬಂದರೂ ಯಾರಿಗೂ ಎದುರ್ಕೊಳ್ಳೋವಂಥ ಪರಿಸ್ಥಿತಿ ಇಲ್ಲ. ಆದರೆ ಇದು ನಾವು ಯಾವ ರೀತಿಯ ಸಂದೇಶವನ್ನು ಸಮಾಜಕ್ಕೆ ಕೊಡ್ತಾ ಇದ್ದೀವಿ ಅನ್ನೋದೇ ಮುಖ್ಯ ಆಗ್ತದೆ. ಯಾವ ರೀತಿಯಲ್ಲಿ ಆಲೋಚನೆ ಮಾಡಬೇಕು ನಾವು ಅನ್ನೋದು ಕೂಡ ಏನು ನನಗೆ ಅರ್ಥ ಆಯ್ತಾ ಇಲ್ಲ. ಏನು ಒಳಮರ್ಮಗಳು ಏನಿದೆ, ಏನು ಹಿನ್ನೆಲೆ, ನಾನು ಕೂಡ ಇದನ್ನು ಸ್ವಲ್ಪ ಡೀಪಾಗಿ ಅರ್ಥ ಮಾಡ್ಕೋಬೇಕಾಗಿದೆ. ನಾನೇನಾದರೂ ಕೆಟ್ಟದ್ದನ್ನು ಆ ವ್ಯಕ್ತಿಗೆ ಬಯಸಿದರೆ ಏನಾರ ಚಿಂತನೆ ಮಾಡಲಿ. ನಾವು ಯಾವತ್ತೂ ಅವರಿಗೆ ನನ್ನ ಜೊತೆಲಿರೋವರೆಗೂ ಕೂಡ ನಾನು ಯಾವತ್ತೂ ಕೆಟ್ಟದ್ದನ್ನು ಬಯಸ್ತವನಲ್ಲ, ಒಳ್ಳೆಯದನ್ನು ಬಯಸ್ತವನು. ಒಳ್ಳೆ ದಾರಿನಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹವನ್ನು ಕೊಡ್ತಿದ್ದವನು. ಅಷ್ಟು ಬಿಟ್ಟರೆ ಉಳಿದಂಥ ವಿಚಾರಗಳೇನು ನಾನು ಯಾವತ್ತೂ ಕೂಡ ಚರ್ಚೆ ಮಾಡಿಲ್ಲ.